ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ ಇಪ್ಪತ್ತೆಂಟು. ಕತೆಗಳು ಇಷ್ಟ ಆಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಶ್ರದ್ಧೆಯಿಂದ ತಲೆಕೆಡಿಸಿಕೊಂಡು ಕೆಲಸ ಮಾಡುತ್ತಿದ್ದ ಶ್ರೀಯನ್ನ ನೋಡುವ ನೆಪವಾಗಿ ಏನೋ ಸುಳ್ಳು ಹೇಳಿ ಅವನನ್ನ ಬೆಟ್ಟದ ಬಳಿ ಕರೆಸಿಕೊಂಡಿದ್ದಳು ಚಾರು. ಅವಳು ತಮಾಷೆ ಮಾಡಿದ್ದು ತಿಳಿದಾಗ ಅವಳ ಮೇಲೆ ಕೈ ಮಾಡಿ ಅಲ್ಲಿಂದ ಕೋಪದಲ್ಲಿ ಹೋದ ಶ್ರೀ. ಅಯ್ಯೋ ಏನೋ ಮಾಡಲು ಹೋಗಿ ಇದೇನೋ ಆಯಿತು ಎಂದವಳು ಅವನ ಹಿಂದೆಯೇ ಓಡಿದಳು. ಆದರೆ ಅವನು ಅದಾಗಲೇ ಹೋಗಿಯಾಗಿತ್ತು. ಛೆ, ಯಾವ ತಲೆ ಬಿಸಿಯಲ್ಲಿ ಇದ್ದರೋ ನಾನೇ ತಮಾಷೆ ಮಾಡಲು ಹೋಗಿ ಇದೇನೋ ಆಗೋಯ್ತು ಎಂದು ನಡೆದು ಬರುವವಳಿಗೆ ಇನ್ನೇನು ಯಾವುದೋ ಲಾರಿ ಗುದ್ದಬೇಕು ಅವಳ ರಟ್ಟೆ ಹಿಡಿದು ಎಳೆದುಕೊಂಡ ತ್ರಿಶಾನ್. ಇಬ್ಬರೂ ರಸ್ತೆ ಬದಿಗೆ ಹೋಗಿ ಬಿದ್ದರು. Charu, have you gone mad? ಕಣ್ಣು ಎಲ್ಲಿ ಇಟ್ಕೊಂಡಿದೀಯಾ? ಲಾರಿ ಏನಾದರೂ ಗುದ್ದಿದರೆ ಗಮನ ರಸ್ತೆ ಮೇಲೆ ಇರಬೇಕು ಅಲ್ವಾ ಎಂದು ಬೈಯುತ್ತಾ ಅವಳನ್ನ ತನ್ನ ಕಾರಿನಲ್ಲಿ ಕೂರಿಸಿದ. ನೋಡು, ಕೈಯೆಲ್ಲ ತರಚಿದೆ, ಕಾಲಿಗೂ ಏನಾದರೂ ಆಗಿದೆಯಾ ಎಂದವ ಅವಳ ಅಪ್ಪಣೆಯನ್ನೂ ಕೇಳದೆ ಅವಳ ಪ್ಯಾಂಟ್ ಮೇಲೆತ್ತಲು ಹೋದಾಗ ಅವನ ತಡೆದವಳು, ಡಾಕ್ಟ್ರೇ ನಂಗೇನೂ ಆಗಿಲ್ಲ, ಜಸ್ಟ್ ಇಷ್ಟೇ, ನೀವ್ಯಾಕೆ ಇಷ್ಟೊಂದು ಟೆನ್ಸ್ ಆಗಿದ್ದೀರಾ ಎಂದು ನಯವಾಗಿ ಅವನ ಸುಪರ್ದಿಕೆಯಲ್ಲಿದ್ದ ತನ್ನ ಕೈ ಬಿಡಿಸಿಕೊಂಡಳು. ಇಷ್ಟು ಗಾಯ ಆಗಿದೆ, ಏನೂ ಆಗಿಲ್ವಾ? ಇರು ಅಂಕಲ್ಗೆ ಫೋನ್ ಮಾಡ್ತೀನಿ ಎಂದು ತನ್ನ ಫೋನ್ ತೆಗೆದಾಗ, ಬೇಡ ಬೇಡ ಡಾಕ್ಟ್ರೇ, ಇಲ್ಲಿಗೆ ಬಂದದ್ದು ಅಪ್ಪನಿಗೆ ತಿಳಿದಿಲ್ಲ ಎಂದು ಅವನ ಫೋನ್ ತೆಗೆದುಕೊಂಡಳು. ಚಾರು, ತಮಾಷೆ ಮಾಡಬೇಡ, ಕೊಡು ಫೋನ್ ಕೊಡು ಎಂದು ಗಂಭೀರವಾಗಿ ಕೇಳಿದ. ಪ್ಲೀಸ್ ಡಾಕ್ಟ್ರೇ, ಇದೊಂದು ಸರಿ ಎಕ್ಸ್ಕ್ಯೂಸ್ ಕೊಡಿ, ನಾನು ಇನ್ನೊಮ್ಮೆ ಹೀಗಾಗೋಕೆ ಬಿಡಲ್ಲ ಎಂದಾಗ ಸ್ವಲ್ಪ ಹೊತ್ತು ಮೌನ ವಹಿಸಿದವ, ಹೌದು ಇಲ್ಲಿಗ್ಯಾಕೆ ಬಂದಿದ್ದೆ ಒಬ್ಬಳೇ, ಅಚ್ಚು ಬರಲಿಲ್ವಾ ಎಂದವ ತನ್ನ ಬ್ಯಾಗಿನಿಂದ ಮಂಪರು ಬರುವ ಇಂಜೆಕ್ಷನ್ ತೆಗೆದ. ಡಾಕ್ಟ್ರೇ ಅದು ಅದು ಶ್ರೀ ಎಂದು ಹೇಳುವವಳ ಕೈಗೆ ತಿಳಿಯದಂತೆ ನಿಧಾನವಾಗಿ ಇಂಜೆಕ್ಷನ್ ಚುಚ್ಚಿದ ತ್ರಿಶಾನ್. ಹಾ ನಂಗೇನೂ ಆಗಿಲ್ಲ ಡಾಕ್ಟ್ರೇ, ಇಂಜೆಕ್ಷನ್ ಮಾಡಿದ್ರಾ? I hate you, ಅಣ್ಣನಿಗೆ ಹೇಳ್ತೀನಿ ಇರಿ ಎಂದು ತೊದಲುತ್ತಲೇ ನುಡಿದು ಮಲಗಿಬಿಟ್ಟಳು. ಇನ್ನು ಮುಂದೆ ಅಸಲಿ ಆಟ ಶುರು ಆಗುತ್ತೆ ಬ್ಯೂಟಿಫುಲ್. ನಿನ್ನ ಅಪ್ಪ ಅಣ್ಣ ನನ್ನ ಕಾಲನ್ನು ಹಿಡಿಯೋದಕ್ಕೆ ಇನ್ನೆರಡೇ ಹೆಜ್ಜೆ ಬಾಕಿ ಎಂದವ ಅವಳನ್ನು ಹಾಗೆ ತನ್ನೆದೆಯ ಮೇಲೆ ಮಲಗಿಸಿಕೊಂಡು ಕಾರ್ ಚಲಾಯಿಸಿದ. ಹೇಳಿ ಋಷಭ್, ಏನೋ ಮಾತನಾಡಬೇಕು ಅಂತ ಫೋನ್ ಮಾಡಿದ್ರಿ ಎಂದು ಖುಷಿಯಿಂದ ನುಡಿದಳು ತ್ರಿಷಾ. ಅದು ಅದು ಎಂದು ಅವ ತಡವರಿಸುವಾಗ, ಅದು ಅದು ಹೇಳೋಕೆ ಅರ್ಧ ಗಂಟೆಯಿಂದ ಕಾಫಿ ಡೇಲಿ ಕೂರಿಸಿದ್ದೀರಾ ಒಂಚೂರು ಕೋಪದಲ್ಲಿ ನುಡಿದಳು. ಅದು ನಾನು ಎಂದವ ಒಂದು ದೀರ್ಘ ಶ್ವಾಸ ತೆಗೆದುಕೊಂಡು, ನಾನು ಬ್ರೇಕಪ್ ಮಾಡ್ಕೋಬೇಕು ಅಂತಿದೀನಿ ಎಂದು ತಲೆ ತಗ್ಗಿಸಿ ನುಡಿದು ಅವಳ ಮುಖ ನೋಡಿದ. ತಮಾಷೆ ಮಾಡೋಕೆ ಬೇರೆ ಟಾಪಿಕ್ ಸಿಗಲಿಲ್ವಾ ನಿಮಗೆ ಎಂದವಳು ಏನೂ ಇಲ್ಲ ಎಂಬಂತೆ ತನ್ನ ಬ್ಯಾಗ್ ತೆಗೆದುಕೊಂಡು ಕಾರಿನತ್ತ ನಡೆದಾಗ ಹಣೆ ನೀವಿಕೊಂಡವ, I am serious Trisha, ಇನ್ಮುಂದೆ ನಂಗೂ ನಿಂಗೂ ಯಾವ ಸಂಬಂಧವೂ ಇರಲ್ಲ ಎಂದಾಗ ನಡೆವ ಹೆಜ್ಜೆಗಳು ತಟಸ್ಥವಾದವು. ಅವನ ಧ್ವನಿಯಲ್ಲಿ ಗಂಭೀರತೆ ಇತ್ತಲ್ಲ. ಯಾಕೆ ಋಷಭ್, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಹೇಳಿ, ಅಥವಾ ನಾನು ಹೇಗಾದರೂ ಚೇಂಜ್ ಆಗಬೇಕಾ ಹೇಳಿ, ಅದು ಬಿಟ್ಟು ಬ್ರೇಕಪ್ ಅಂದರೆ ನಾನು ಒಪ್ಪಲ್ಲ ಎಂದವಳು ಮತ್ತೂ ಮುಂದೆ ನಡೆದಾಗ, ನಮ್ಮ ಮನೆಯಲ್ಲಿ ಪ್ರೀತಿ ಪ್ರೇಮ ಅಂದರೆ ಆಗಲ್ಲ, ಅದನ್ನು ಮೀರಿ ನೀನು ಇಷ್ಟ ಆಗಿದ್ದೆ, ಆದರೆ ಇವಾಗ ವಾಸ್ತವದ ಅರಿವಾಗಿದೆ, so please try to understand me ಎಂದವನ ಮುಂದೆ ಬಂದು ನಿಂತಳು. ಈ ಥರ ಡೈಲಾಗ್ ನಮ್ಮ ಹುಡುಗಿಯರದ್ದು, ನಿಜವಾಗಿಯೂ ನಿಮ್ಮ ಸಮಸ್ಯೆ ಅದೇ ಆಗಿದ್ದರೆ ಓಕೆ, ನಾನು ಅಪ್ಪನ ಬಳಿ ಮಾತಾಡ್ತೀನಿ ನಿಮ್ಮ ಮನೆಯವರ ಜೊತೆ ಮಾತನಾಡೋದಕ್ಕೆ, ಮತ್ತು ಅಮ್ಮನಿಗೂ ನಿಮ್ಮ ದೊಡ್ಡಮ್ಮನಿಗೂ ಪರಿಚಯ ಅಲ್ವಾ ಎಂದಾಗ ಹ್ಞೂ ಎಂದು ತಲೆ ಆಡಿಸಿದ. ಸೊ ನೋ ಪ್ರಾಬ್ಲಮ್ ಎಂದು ಮತ್ತೊಂದು ಹೆಜ್ಜೆ ಮುಂದೆ ಇಟ್ಟು ವಾಪಸ್ ಬಂದವಳು, ಇಷ್ಟ ಆಗಿದ್ದೆ ಅಂದ್ರಲ್ಲ, ಅಂದರೆ ಇವಾಗ ನಾನು ಇಷ್ಟ ಇಲ್ವಾ ಎಂದು ಅವನನ್ನೇ ನುಡಿದಳು. ಇಲ್ಲ, ನಾನು ಬೇರೆ ಹುಡುಗಿ ನೋಡ್ಕೋತೀನಿ ಎಂದನವ. ಸೋ ಸ್ವೀಟ್, ಹೋಗಿ ಮೊದಲು ಹುಡುಕಿ, ನೀವೇ ನನ್ನ ಬಿಟ್ಟರೂ ನಾನು ನಿಮ್ಮನ್ನು ಬಿಡಲ್ಲ ಎಂದು ಅವನ ಕೆನ್ನೆ ಹಿಂಡಿ ಕಾರೇರಿ ಹೊರಟು ಹೋದಳು. ಇದೇನಪ್ಪ ಬ್ರೇಕಪ್ ಅಂದರೆ ಎಲ್ಲ ಹುಡುಗಿಯರು ಅಳ್ತಾ ಹಾಗೆಲ್ಲ ಮಾಡಬೇಡ ಅಂದರೆ ಇವಳು ಉಲ್ಟಾ ಹೇಳಿ ಹೋದಳು ಎಂದು ತಲೆ ಕೆರೆದುಕೊಂಡು ಶ್ರೀಯ ಸ್ಟೇಷನ್ನತ್ತ ನಡೆದ. ಯಾಕೆ ಸಂಹಿತಾ, ಇನ್ನೂ ಬೇಜಾರಾ? ವಿಸ್ಮಯ ಜೊತೆಯಾಗಿ ಬರುತ್ತಾ ಕೇಳಿದಳು ವಿಸ್ಮಯ. ಹೌದು ಚಿಂಟು, ಅವರು ನನ್ನ ಮೇಲೆ ಕೈ ಮಾಡಿದ್ದಕ್ಕೆ ಬೇಜಾರಿಲ್ಲ, ಆದರೆ ಯಾಕೆ ಅಂತ ಹೇಳದೆ ಇಬ್ಬರೂ ಹೊಡೆದಿದ್ದಕ್ಕೆ ಬೇಜಾರು ಎಂದು ನುಡಿದಳು ಸಂಹಿತಾ. ಇರಲಿ ಬಿಡು, ಅಣ್ಣ ಬಂದು ಮಾತನಾಡಿಸಿದ್ರೂ ನೀನು ಮಾತನಾಡಬೇಡ ಎಂದು ನುಡಿದಾಗ ಅವರಿಬ್ಬರ ಮುಂದೆ ವಿಧೇಯ ವಿದ್ಯಾರ್ಥಿಗಳಂತೆ ಕೈಕಟ್ಟಿ ನಿಂತಿದ್ದರು ಅವಳ ಅಣ್ಣಂದಿರು. ಅವರನ್ನು ನೋಡಿಯೂ ನೋಡದಂತೆ ತನ್ನ ಪಾಡಿಗೆ ತಾನು ಮುಂದೆ ನಡೆದಾಗ, I am sorry ಚಿನ್ನು ಎಂದು ಅವಳ ಮುಂದೆ ಓಡಿ ಬಂದ ಶ್ರೀ. ನಂದು ಸಾರಿ ಕಣೋ ಎಂದು ಅವಳ ಇನ್ನೊಂದು ಬದಿಗೆ ಬಂದ ಋಷಭ್. ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸುಮರಿ ಗೊಂಬೆಯೇ ಎಂದು ಶ್ರೀ ಅವಳ ಮುಂದೆ ಕಿವಿ ಹಿಡಿದರೆ, ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು ಎಂದು ಒಂದು ಕೈಯಲ್ಲಿ ಡೈರಿ ಮಿಲ್ಕ್ ಹಿಡಿದು ಮತ್ತೊಂದು ಕೈಯಲ್ಲಿ ಕೋಲು ಹಿಡಿದು ನಿಂತ ಋಷಭ್.
ಚಿಂಟು ಬೇಗ ಬಾ, ಹೋಗಿ ಓದ್ಕೋಬೇಕು ಎಂದು ಮತ್ತೆ ವಿಸ್ಮಯಳ ಜೊತೆ ಒಂದೆರಡು ಹೆಜ್ಜೆ ಹಾಕಿದಳು. ಬ್ರೋ ಇವಳದ್ದು ಜಾಸ್ತಿ ಆಯ್ತು ನೋಡು, ನಾವು ಸಾರಿ ಕೇಳಿದ್ರು ಹೇಗೆ ಹೋಗ್ತಿದ್ದಾಳೆ ಎಂದು ಕೈಕಟ್ಟಿ ನುಡಿದ ಋಷಭ್. ನಾನೀಗ ಒನ್ ಟು ತ್ರೀ ಹೇಳ್ತೀನಿ, ಗೊತ್ತಲ್ವಾ ಏನು ಮಾಡಬೇಕಂತ ಎಂದವ ಒನ್ ಟು ತ್ರೀ ಎಣಿಸಿದಾಗ ಇಬ್ಬರೂ ಒಟ್ಟಾಗಿ ಅವರನ್ನ ಎತ್ತಿಕೊಂಡರು. ಶ್ರೀ ತೋಳಲ್ಲಿ ಸಂಹಿತಾ ಬಂದಿಯಾದರೆ ಋಷಭ್ ವಿಸ್ಮಯಾಳನ್ನ ತೆಕ್ಕೆಗೆ ತೆಗೆದುಕೊಂಡ. ಬ್ರೋ ಜೂಟ್ ಎಂದು ಓಡಿ ಇಬ್ಬರನ್ನೂ ಕಾರು ಒಳಗೆ ಕೂರಿಸಿ ಲಾಕ್ ಮಾಡಿದರು. ಇವಾಗ ಲಾಕ್ ಓಪನ್ ಮಾಡಿದ್ರೆ ಸರಿ, ಇಲ್ಲ ನಾನು ಏನು ಮಾಡ್ತೀನೋ ನನಗೇ ಗೊತ್ತಿಲ್ಲ ಎಂದು ಕೊಸರಾಡುವಾಗ ಏಯ್ ಕುಳ್ಳಿ, ಜಾಸ್ತಿ ಆಯಿತು ಕಣೆ ನಿಂದು, ನಾವೇ ಸಾರಿ ಕೇಳಿದ್ರೂ ಓವರ್ ಮಾಡ್ತಿದೀಯಾ ಎಂದು ರೇಗಿದ ಋಷಭ್. ನಾನೇನು ಕೇಳಿದ್ನಾ ನಿಮ್ಮನ್ನ ಸಾರಿ ಕೇಳಿ ಅಂತ, ಇನ್ನೂ ನಾಲ್ಕು ಏಟು ಹೊಡೀರಿ, ನನಗೆ ಬೇಜಾರಿಲ್ಲ. ನಾನು ಇರೋದೇ ಒದೆ ತಿನ್ನೋಕಲ್ವಾ, ಬೇಕಿದ್ರೆ ಈಗಲೂ ಹೊಡಿ, ನಾನೇನು ಯಾಕೆ ಅಂತ ಕೇಳಲ್ಲ ಎಂದು ಸೊರ್ ಸೊರ್ ಮಾಡುತ್ತಾ ನುಡಿದಳು. ಚಿನ್ನು ಸಾರಿ ಕಣೋ, ನಾನೇನು ಬೇಕು ಅಂತ ಹೊಡಿಲಿಲ್ಲ, ಏನೋ ಟೆನ್ಷನ್ನಲ್ಲಿದ್ದೆ ಅದಕ್ಕೆ. ನಾನು ಯಾವತ್ತಾದರೂ ನಿನ್ನ ಮೇಲೆ ಕೈ ಮಾಡಿದ್ದೀನಾ ಎಂದು ಕಾರ್ ನಿಲ್ಲಿಸಿ ಅವಳ ಮೊಗವ ಬೊಗಸೆಯಲ್ಲಿ ಹಿಡಿದು ಕೇಳಿದಾಗ, ಇಲ್ಲ ಅಣ್ಣ, ಆದರೆ ನೀವು ಯಾಕೆ ಅಂತ ಹೇಳಬೇಕಿತ್ತು ಎಂದಳು. ಅದನ್ನೆಲ್ಲ ಆಮೇಲೆ ಹೇಳ್ತೀನಿ, ನೀನು ಮೊದಲು ಕಣ್ಣೀರು ಒರೆಸಿಕೊ ಎಂದು ಅವಳಿಗೆ ತನ್ನ ಕರ್ಚೀಫ್ ನೀಡಿದ. ಲೇ ನೋಡು, ಕಾಜಲೆಲ್ಲ ಸ್ಪ್ರೆಡ್ ಆಗಿ ಒಳ್ಳೆ ದೆವ್ವ ಥರ ಕಾಣಿಸ್ತಿದೀಯ ಎಂದು ಋಷಭ್ ನುಡಿದಾಗ, ನಾನಾ ಎಂದು ಮುಂದಿನ ಸೀಟಿನಿಂದಲೇ ಅವನ ಕೂದಲಿಗೆ ಕೈ ಹಾಕಿದಳು. ಬಿಡೆ, ನಿಜವಾಗಿಯೂ ನಾಗವಲ್ಲಿ ಬಂದ ಹಾಗೆ ಮಾಡ್ತೀಯಲ್ಲ ಎಂದು ಅವಳಿಂದ ಮುಕ್ತಿ ಪಡೆದ. ವಿಸ್ಮಯ ಮಾತ್ರ ಎಲ್ಲವನ್ನ ನೋಡುತ್ತಾ ಸುಮ್ಮನೆ ಕುಳಿತಿದ್ದಳು. ಅವಳ ಚಿಂತೆ ಚಿರು ಒಬ್ಬನೇ. ನಿನಗೇನೇ ಆಗಿದೆ, ಒಳ್ಳೆ ಮೂಗಿ ಥರ ಕೂತಿದೀಯಾ, ನಿಂಗೂ ಒದೆ ಬೇಕಾ ಎಂದು ಛೇಡಿಸಿದಾಗ ನೀನು ನನಗೆ ಹೊಡೆದದ್ದು ನೋಡಿಯೇ ಅವಳು ಅಳ್ತಾ ಕೂತಿದ್ಲು, ಇನ್ನೂ ಏಟು ಕೊಟ್ಟುಬಿಟ್ಟರೆ ಅಷ್ಟೇ ಕತೆ ಎಂದು ತಮಾಷೆ ಮಾಡಿದಳು ಸಂಹಿತಾ. ಮಾತು ಹರಟೆಯ ಮಧ್ಯೆ ಚಾಟ್ ಸೆಂಟರ್ ತಲುಪಿದರು ನಾಲ್ವರು. ಅಣ್ಣ ನನಗೆ ಗೋಬಿ ಮತ್ತು ಪಾನಿಪುರಿ ಎಂದು ಇಳಿಯುತ್ತಿದ್ದಂತೆ ನುಡಿದಳು ಸಂಹಿತಾ. ಲೇ ತಿಂಡಿಪೋತಿ, ಒಂದಷ್ಟೇ, ಎರಡು ಎರಡಿಲ್ಲ ಎಂದು ತಲೆಗೆ ಮುಟುಕಿದ ಋಷಭ್. ನಿನ್ನೆ ಎರಡು ಎರಡು ಏಟು ತಿಂದಿಲ್ವಾ ಎಂದು ಮೂತಿ ತಿರುವಿ ನಡೆದಳು. ಅವಳು ಹಳೆ ಟ್ರ್ಯಾಕ್ಗೆ ಬಂದದ್ದು ನೋಡಿ ನಸು ನಕ್ಕರು ಅಣ್ಣಂದಿರಿಬ್ಬರು. ನಿಂಗೇನು ಚಿಂಟು ಎಂದು ಶ್ರೀಗೆ. ನನಗೆ ಪಾನಿಪುರಿ ಸಾಕು ಅಣ್ಣ ಎಂದಳು. ಮಾತನಾಡುತ್ತಾ ಇಬ್ಬರು ತಿಂದು ಮುಗಿಸಿದರು. ಈಗ ಹೇಳು ಅಣ್ಣ, ಯಾಕೆ ಕೈ ಮಾಡಿದ್ದು ಎಂದವಳು ಕುಳಿತದ್ದು ಪಾರ್ಕಿನಲ್ಲಿ. ಪಕ್ಕದ ಪಾರ್ಕ್ಗೆ ಕರೆತಂದಿದ್ದ ಶ್ರೀ. ನಿಂಗೆ ಗೊತ್ತಲ್ವಾ ಚಿನ್ನು, ಸಮನ್ವಿ ಅಕ್ಕನ ಬಗ್ಗೆ ಎಂದವನ ಧ್ವನಿ ಇಳಿದು ಹೋಗಿತ್ತು. ಆ ಅಣ್ಣ, ಅಷ್ಟಾಗಿ ಅವಳ ಬಗ್ಗೆ ತಿಳಿದಿಲ್ಲ, ಆದರೆ ಅಪ್ಪ ಬೈಯುವಾಗ ಮಾತ್ರ ಕೇಳಿರುವೆ. ಅವಳ ಫೋಟೋ ಕೂಡ ಮನೆಯಲ್ಲಿ ಇಲ್ಲ ಎಂದಳು ತಟ್ಟನೆ. ಅವಳು ಹಾಸ್ಟೆಲ್ನಲ್ಲೇ ಓದಿದ್ದಲ್ಲ, ಹಾಗಾಗಿ ನಿಂಗೆ ಅಷ್ಟಾಗಿ ಆತ್ಮೀಯತೆ ಇಲ್ಲ. ಬಟ್ ನಾನಂದರೆ ಅವಳಿಗೆ ಪ್ರಾಣ, ಇಬ್ಬರೂ ಒಬ್ಬರಿಗೊಬ್ಬರು ತುಂಬ ಹಚ್ಕೊಂಡಿದ್ವಿ ಎಂದವನ ಕಂಗಳು ಅದಾಗಲೇ ತುಂಬಿದ್ದಳು.
ಅವಳು ವಯೋಸಹಜ ಆಕರ್ಷಣೆಗೆ ಗುರಿಯಾಗಿ ಪ್ರೀತಿಯಲ್ಲಿ ಬಿದ್ದಳು. ಅವರಿಬ್ಬರೂ ಪ್ರೀತಿ ಮಾಡೋ ವಿಷಯ ನನಗೂ ತಿಳಿದಿತ್ತು. ಅವನು ನನ್ನ ಜೊತೆ ಒಂದೆರಡು ಬಾರಿ ಮಾತನಾಡಿದ್ದ ಎಂದವ ಕೊಂಚ ಸಮಯ ಸುಮ್ಮನಾಗಿ, ಆದರೆ ಅವಳ ಜೊತೆ ಪ್ರೀತಿಯ ನಾಟಕ ಆಡಿ ಅವಳನ್ನು ತನಗೆ ಬೇಕಾದಂತೆ ಬಳಸಿಕೊಂಡು ಕೊನೆಗೆ ಅವಳ ಮೇಲೆ ಅತ್ಯಾಚಾರ ಮಾಡಿಸಿ ಅವಳನ್ನು ಕೊಲೆ ಮಾಡಿಬಿಟ್ರು ಚಿನ್ನು. ಮನೆಯವರಿಗೆ ಮಾತ್ರ ಅವಳು ಓಡಿ ಹೋದವಳು. ಆದರೆ ನಿಜ ಏನು ಗೊತ್ತಾ, ನಮ್ಮಕ್ಕ ಮೋಸ ಹೋದವಳು. ಕ್ರೂರವಾಗಿ ಕೊಂದರು ನನ್ನಕ್ಕನ ಎಂದು ಕಣ್ಣೀರು ಹಾಕಿದ ಶ್ರೀ. ಅಣ್ಣ ಅಳಬೇಡ ಕಣೋ, ಯಾರು ಹಾಗೆ ಮಾಡಿದ್ದು? ನೀನು ಪೊಲೀಸ್ ಅಲ್ವಾ, ಅವರಿಗೆ ಶಿಕ್ಷೆ ಕೊಡಿಸೋ. ಅಕ್ಕನಿಗೆ ಈ ಥರ ಆಗಿದೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ ಕಣೋ. ಮನೆಯಲ್ಲಿ ಮಾತನಾಡುವುದು ನೋಡಿ ಅವಳ ಕ್ಯಾರೆಕ್ಟರ್ ಬಗ್ಗೆ ತಪ್ಪು ತಿಳಿದಿದ್ದೆ. ಅವಳು ಪ್ರೀತಿ ಮಾಡಿ ಹೋಗಿದ್ದಕ್ಕೆ ದೊಡ್ಡಪ್ಪ ಆ ಥರ ಸ್ಟ್ರಿಕ್ಟ್ ಅಂತ ಅಂದ್ಕೊಂಡಿದ್ದೆ ಎಂದು ಅಣ್ಣನ ತಬ್ಬಿ ಸಮಾಧಾನಿಸಿದಳು ಸಂಹಿತಾ. ಋಷಭ್, ವಿಸ್ಮಯ ಮೂಕರಾಗಿದ್ದರು. ಇಲ್ಲ ಚಿನ್ನು, ಅಕ್ಕನಿಗೆ ಆ ಥರ ಆಗಿದ್ದು ಯಾರಿಗೂ ಗೊತ್ತಿಲ್ಲ. ಅವರೆಲ್ಲ ಅವಳು ಪ್ರೀತಿಸಿದವನ ಜೊತೆ ಇದ್ದಾಳೆ ಅಂತಾನೆ ತಿಳಿದಿದ್ದಾರೆ. ಈಗಲೂ ಅಪ್ಪ ಅವಳಿಗೆ ಮಗು ಆಗಿದೆ ಅಂತಾನೆ ನಂಬಿದ್ದಾರೆ. ನನ್ನಕ್ಕನ ಸಾವಿಗೆ ನ್ಯಾಯ ಕೊಡಿಸಿ ಅಂತ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತಿದ ನನಗೆ ಅವಮಾನ ಮಾಡಿದ್ರು ಚಿನ್ನು. ಕಂಪ್ಲೇಂಟ್ ಸಹ ತೆಗೆದುಕೊಳ್ಳಲಿಲ್ಲ. ನಾನು ಪೊಲೀಸ್ ಆಗಿದ್ದೇ ಈ ಕಾರಣಕ್ಕೆ. ಅಕ್ಕನ ತಪ್ಪಿಲ್ಲ ಅಂತ ಪ್ರೂವ್ ಮಾಡ್ತೀನಿ. ಈ ಲೋಫರ್ಗೆ ಸಾಯೋವರೆಗೂ ನರಳೋ ಶಿಕ್ಷೆ ಕೊಡ್ತೀನಿ. ನನ್ನಕ್ಕನಿಗೆ ನ್ಯಾಯ ಕೊಡಿಸ್ತೀನಿ. ಅದಕ್ಕಾಗೆ ನಿಮ್ಮೆಲ್ಲರಿಂದ ದೂರ ಇದ್ದೀನಿ ಎಂದವನ ಕಣ್ಣಲ್ಲಿದ್ದ ಕೋಪಕ್ಕೆ ಎಂಥವರಾದರೂ ಹೆದರಲೇಬೇಕು. ಅಣ್ಣ ಸಮಾಧಾನ ಮಾಡ್ಕೋ ಎಂದು ಋಷಭ್ ಹೆಗಲ ಮೇಲೆ ಕೈಯಿಟ್ಟಾಗ ವಾಸ್ತವಕ್ಕೆ ಬಂದವ, ಇನ್ನೂ ಹೆಚ್ಚು ಮಾತನಾಡಿದರೆ ಎಲ್ಲ ಬಯಲಾಗಿ ಬಿಡುತ್ತೆ ಎಂದುಕೊಂಡು, ಇದೇ ಕಾರಣಕ್ಕೆ ನೀವಿಬ್ಬರೂ ಕ್ಷೇಮವಾಗಿರಬೇಕು ಅಂತ, ಪ್ರೀತಿಯಲ್ಲಿ ಬೀಳಬಾರ್ದು ಅಂತ ಹೀಗೆ ಮಾಡಿದೆ, ಸಾರಿ ಎಂದ. ಆದರೆ ತನ್ನ ರಿಷಿ ಸರ್ ಒಳ್ಳೆಯವರು ಅಂತ ಹೇಳೋಕೆ ಹೊರಟವಳು ಅಣ್ಣನ ದುಃಖ ನೋಡಿ ಸುಮ್ಮನಾಗಿ ಬಿಟ್ಟಳು. ಸರಿ ಅಣ್ಣ, ಇನ್ಮುಂದೆ ಹುಡುಗರಿಂದ ದೂರ ಇರ್ತೀನಿ ಎಂದಾಗ ಒಪ್ಪಿ ಇನ್ನೊಂದಿಷ್ಟು ಸಮಯ ಸುತ್ತಾಡಿ ಮನೆಗೆ ಡ್ರಾಪ್ ಕೊಟ್ಟು ತಾನು ಮನೆಗೆ ನಡೆದ ಶ್ರೀ. ಮನೆಗೆ ಬಂದವನ ಸ್ಮೃತಿ ಪಟಲದಲ್ಲಿ ತನ್ನಕ್ಕನ ಜೊತೆಗೆ ಒಡನಾಟ ಬಂದಾಗಲೆಲ್ಲ ಅವನ ಕಣ್ಣ ಮುಂದೆ ಬರುತ್ತಿದ್ದುದು ರಿಷ್ಯಂತ್ ಸೂರ್ಯವಂಶಿ, ಯತೀಶ್ಚಂದ್ರ ಸೂರ್ಯವಂಶಿ ಮತ್ತು ಚತುರ್ವಿ ಸೂರ್ಯವಂಶಿ. ಮೆಲ್ಲಗೆ ಕಣ್ತೆರೆದಳು ಚಾರು. ತಲೆಯೆಲ್ಲ ದಿಮ್ಮಂತಿದೆ. ಕಣ್ಣು ಇನ್ನೂ ಎಳೆಯುತ್ತಿವೆ. ಆದರೆ ಏನೊಂದೂ ಸ್ಪಷ್ಟವಾಗಿ ನೆನಪಾಗುತ್ತಿಲ್ಲ. ಕಣ್ತೆರೆದವಳು ಸುತ್ತಲೂ ನೋಡಲು ತನ್ನ ಪಕ್ಕವೇ ಕುಳಿತಿದ್ದಾರೆ ಪೂರ್ತಿ ಮನೆಯವರು. ಅವಳ ಅಣ್ಣ ತಲೆ ನೇವರಿಸುತ್ತಾ ಕುಳಿತಿದ್ದಾನೆ. ವಂಡರ್, ಎಚ್ಚರ ಆಯ್ತಾ ಎಂದು ರಿಷಿ ನುಡಿದಾಗ ಎದ್ದು ಕುಳಿತವಳು, ಆ ಅಣ್ಣ, ಅದು ನಾನು ಇಲ್ಲಿ ಎಂದು ಮೆಲ್ಲಗೆ ನುಡಿದಳು. ಅದನ್ನು ನೀನು ಹೇಳಬೇಕು ಎಂದು ಬಂದ ಯತೀಶ್ಚಂದ್ರರ ಗಡುಸು ಧ್ವನಿಗೆ ಹೆದರಿ ಅಣ್ಣನ ತೋಳಲ್ಲಿ ಹುದುಗಿದಳು. ಮತ್ತೆ ಸಿಗೋಣ. ಕತೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ.